ನಿದ್ರೆಗೆ ಜಾರಿದ ತೋಟಗಾರಿಕೆ ಇಲಾಖೆ, ರೈತರ ಪ್ರಶ್ನೆ. ಟೊಮ್ಯಾಟೊ ಬೆಳೆಗೆ ಎಲೆ ಮುದುಡಿ ರೋಗ, ಬೆಳೆ ನಾಶ, ಆತಂಕದಲ್ಲಿ ಟೊಮೆಟೊ ಬೆಳೆದ ರೈತರು. ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ರೈತರು ಹೆಚ್ಚಾಗಿ ಟೊಮ್ಯಾಟೊ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಟೊಮ್ಯಾಟೊ ಬೆಳೆಗೆ ಎಲೆ ಮುದುಡು, ನಂಜು ರೋಗ ಹಾಗೂ ದುಂಡಾಣು ಸೊರಗು ರೋಗ ವಿಪರೀತವಾಗಿ ಕಾಡ್ತಿರುವ ಕಾರಣದಿಂದ ಶೇಕಡ 60ರಿಂದ 100ರಷ್ಟು ಬೆಳೆ ನಾಶವಾಗಿ ರೈತರು ಆತಂಕಕ್ಕೊಳಗಾಗಿದ್ದಾರೆ. ಹೌದು, ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ರೈತರು ಹೆಚ್ಚಾಗಿ ಟೊಮ್ಯಾಟೊ ಬೆಳೆಯನ್ನು ತರಕಾರಿ ಬೆಳೆಯನ್ನಾಗಿ ಬೆಳೆಯುತ್ತಿದ್ದಾರೆ. chintamani ತಾಲೂಕು ಸೇರಿದಂತೆ ಮತ್ತಿತರ ತಾಲೂಕುಗಳಲ್ಲಿ ಈ ಟೊಮ್ಯಾಟೊ ಬೆಳೆಗೆ ಕಳೆದ 2 ತಿಂಗಳುಗಳಿಂದ ಎಲೆ ಮುದುಡು, ನಂಜು ರೋಗ ಮತ್ತು ದುಂಡಾಣು ಸೊರಗು ರೋಗ ವಿಪರೀತವಾಗಿ ಹರಡಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಟೊಮ್ಯಾಟೊ ಬೆಳೆ ಸಂಪೂರ್ಣವಾಗಿ ನಾಶವಾಗ್ತಿರುವ ಕಾರಣದಿಂದ ಲಕ್ಷಾಂತರ ರೂಪಾಯಿ ಸಾಲ ಸೋಲ ಮಾಡಿ ಬಂಡವಾಳ ಹಾಕಿರುವ ರೈತರು ಆತಂಕಕ್ಕೊಳಗಾಗಿದ್ದಾರೆ. ಈ ಬಗ್ಗೆ ತಾಲೂಕಿನ ರಾಯಪಲ್ಲಿ ಮತ್ತು ಸುರಪಲ್ಲಿ ಗ್ರಾಮದ ರೈತರಾದ ಮಾಜಿ ಸೈನಿಕ ಹಾಗೂ ರೈತ ಶಿವಾನಂದ ರೆಡ್ಡಿ, ಕೃಷ್ಣವೇಣಿ, ಲಕ್ಷ್ಮಣ್ ಮತ್ತು ಜಾಕೀರ್ ಮಾತನಾಡಿದ್ದಾರೆ. ಬನ್ನಿ ಕೇಳೋಣ. ವಿಜ್ಞಾನಿಗಳು ಹಾಗೂ ಸರ್ಕಾರ ಎಲೆ ಮುದುಡು ರೋಗಕ್ಕೆ ಔಷಧಿಯನ್ನು ಕಂಡುಹಿಡಿಯುವುದರ ಮೂಲಕ ರೈತರ ನೆರವಿಗೆ ಧಾವಿಸಬೇಕಾಗಿದ್ದು, ಎಲೆ ಮುದುಡು ರೋಗದಿಂದ ಟೊಮ್ಯಾಟೊ ಬೆಳೆ ನಾಶ ಹೊಂದಿರುವ ರೈತರಿಗೆ ಸರ್ಕಾರ ಬೆಲೆ ನಷ್ಟ ಪರಿಹಾರವನ್ನು ಕೊಡುವಂತೆ ರೈತರು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಈಗ ಇದನ್ನು ಎಷ್ಟು ಎಕರೆಗೆ ಹಾಕಿದ್ದೀರಾ?
ಇದು 3.25 ಎಕರೆ.
ಎಷ್ಟು ಖರ್ಚು ಮಾಡಿದ್ದೀರಾ ಇದುವರೆಗೂ?
2 ಲಕ್ಷ ಆಯ್ತು.
ಈಗ ಇದು ಏನು ಬೆಲೆ ಅಷ್ಟು ಬರುತ್ತಾ? ನೀವು ಹಾಕಿರೋ ಬಂಡವಾಳ ಬರುತ್ತಾ?
ಏನು ಬರುತ್ತದೆ? ಕಾಯಿಗಳು ಇಲ್ಲ, ಹೂಗಳು ಇಲ್ಲ, ಅದ್ರಾಗ ಏನು ಬರುತ್ತದೆ? ಏನು ಬರಲ್ಲ.
ಹ್ಞೂ.
ಈ ಥರ ತಾಲೂಕಿನಲ್ಲಿ ಈ ಥರ ರೋಗ ಹರಡ್ತಾ ಇದೆಯಲ್ಲ, ಯಾವುದಾದ್ರೂ ಅಧಿಕಾರಿಗಳು ಬಂದು ನಿಮ್ಮ ಒಂದು ತೋಟದ
ಯಾರು ಬರೋರು? ಯಾರು ಬರಲ್ಲ, ಕೇಳೋರಿಲ್ಲ, ಏನೂ ಇಲ್ಲ. ಹಾಂ, ಯಾರು ಕೇಳ್ತಾರೆ? ಯಾರೂ ಇಲ್ಲ.
ನಿಮ್ಮ ಕಷ್ಟ ಆಲಿಸೋರು ಯಾರೂ ಇಲ್ಲ ಅಂತೀರಾ?
ಯಾರೂ ಇಲ್ಲ. ಹಾಕೋದು ನಾವು ಅಷ್ಟೇ.
ಹ್ಞೂ. ಎಷ್ಟು ಸಾಲ ಮಾಡಿರ್ತೀರಾ?
ಮಾಡಿದ್ದೀವಿ 1.5 ಲಕ್ಷ ಮತ್ತೆ.
ಹ್ಞೂ.
ಓಕೆ.
ನಮ್ಮ ಹೆಸರು ಲಕ್ಷ್ಮಣ್ ಅಂತ, ಸುಬ್ರಾಯನಪೇಟೆ ಸೋರಪ್ಪಲ್ಲಿ, ಅಂಬಾಯದುರ್ಗ ಹೋಬಳಿ. ನಾವು ಇಲ್ಲಿ 1.5 ಎಕರೆಗೆ ಟಮಾಟನ ನಾಟಿದ್ದೀವಿ. ಅದ್ರ ಉಣಿದ ತಕ್ಷಣವೇ ಒಂದು 15 ದಿವಸ ಬಿಟ್ಕೊಂಡು ಎಲ್ಲ ಈ ವೈರಸ್ ಅಟ್ಯಾಕ್ ಆಗಿದೆ. ಅದು ಬಿತ್ತನೆ ಬೀಜನೋ ಅದು ಮಿಸ್ಟೇಕು, ಕಂಪ್ನಿಯವ್ರು ಕೊಟ್ಟಿರೋದು ಸಸಿನ ಮಿಸ್ಟೇಕು, ಎಲ್ಲ ಈ ಥರನೇ ರೋಗ ಕಾಣಿಸ್ಕೊಂಡಿದೆ. ಈಗ ಕೋಲು ಹಾಕೋಕ್ಕಾಗಲ್ಲ, ಏನೂ ಇಲ್ಲ. ಇವಾಗ ಸುಮಾರು ಖರ್ಚು ಅಂದರೆ ಒಂದು 2 ಲಕ್ಷ ಮೇಲೆ ಖರ್ಚು ಬಂದಿದೆ. ಅದು ಯಾವ ಥರ ಪರಿಗಣಿಸ್ಬೇಕು, ಯಾವ ಅಧಿಕಾರಿಗಳು ಯಾರು ಯಾರೇ ಇದುವರೆಗೂ ಇಲ್ಲಿಗೆ ಬಂದಿಲ್ಲ. ಈ ಥರ ಕಾಣಿಸಿದೆ. ನಾವು ಕೋಲು ಗೀಲು ಏನು ಹಾಕೋಕೆ ಹೋಗಿಲ್ಲ. ಸುಮಾರು ಖರ್ಚು ಈ ಥರ ಬಂದಿದೆ.
ಎಷ್ಟು ಎಕರೆಗೆ ಹಾಕಿದ್ದೀರಿ?
ಇಲ್ಲಿ ಇವಾಗ 1.5 ಎಕರೆ ಐತೆ. ಇದು 2 ಎಕರೆ 2.5 ಎಕರೆ ಭೂಮಿ ಇರೋದು. ಸ್ವಲ್ಪ ಮೇಲೆ ಬಿಟ್ಟಿದ್ದೀವಿ ಕೋಸ್ನಾರ್ ಉಣಕ್ಕೆ. ಸರ್ವೆ ನಂಬರ್ ಬಂದು 4 ಸಬ್ 2, 2 ಎಕರೆ 22 ಗುಂಟೆ ಜಮೀನಿರೋದು. 1.5 ಎಕರೆಗೆ ಹಾಕಿ ಮೇಲ್ಗಡೆ 1 ಎಕರೆ ಬಿಟ್ಕೊಂಡಿದ್ದೀವಿ.
ಈ ಹಿಂದೆ ನೀವು ಬೆಳೆ ಬೆಳೆದಾಗ ಟೊಮೆಟೊ ಬೆಳೆಯಲ್ಲಿ
ಇಲ್ಲ ಇದುವರೆಗೂ ಇವರು ಲಾಸ್ಟ್ ಇಯರು ಹಾಕಿದ್ದೀವಲ್ಲ, ಇಯರ್ ಇಯರು ಹಾಕ್ತಾಯಿದ್ದೀವಿ. ಈ ಥರ ಹಾಕಿರೋದು ಇದೇ ಫಸ್ಟು, ಇದೇ ಮೊದಲು ಬಾರಿ.
ಇದೇ ಮೊದಲು ಬಾರಿ ನಿಮ್ಗೆ ಈ ಥರ
ಎಲ್ಲಿ ಕಾಣಿಸ್ಕೊಂಡೇ ಇಲ್ಲ. ಯಾವುದೋ ಸ್ವಲ್ಪ ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಗಿಡ ಬರ್ತಾಯಿತ್ತು. ಈ ಥರ ವೈರಸ್ ಕಾಣಿಸ್ಕೊಂಡಿದ್ದು ಇದೇ ಪ್ರತಿ ವರ್ಷ, ಈ ವರ್ಷನೇ.
ಅಂದರೆ ಈ ವೈರಸ್ ಮೇಲೆ
ಈ ಗಿಡದ ಮೇಲೆ ಎಲ್ಲ ಅದೇ ವೈಟ್ ಚಿಪ್ಸ್ ಬರುತ್ತೆ, ಆ ಚಿಪ್ಸ್ ಎಲ್ಲ ಕೂತ್ಕೊಂಡಿದೆ. ಆ ಚಿಪ್ಸ್ನಿಂದನೇನೋ ಬಿತ್ತನೆ ಬೀಜನೋ ನಮಗೇನು ಗೊತ್ತಾಗ್ತಾ ಇಲ್ಲ.
ಕಾಯಿ ಬೆಳೀತದ ಮಾತ್ರ ಈ ಥರ ಬಂದಾಗ
ಬಿಲ್ಲ ಗಾಯಿ ಎಲ್ಲ ಹಂಗೆ ಬರುತ್ತೆ, ಕ್ವಾಲಿಟಿ ಇರಲ್ಲ, ಅಲ್ಲಿಗೆ ನಿಂತೋಗುತ್ತೆ. ದಪ್ಪನೂ ಬರಲ್ಲ, ಸೈಜು ಬರಲ್ಲ ಕಾಯಿ,
ರೋಗ ಬಂದಾಗ ಯಾವ ರೀತಿ ಇರ್ತದೆ ಹಂಗೆ
ಹಂಗೆ ಇರುತ್ತೆ. ಕೊಡಿ ಕೂಡ ಆಗಲ್ಲ, ರೆಂಬೆಗಳು ಅದಕ್ಕೆ ನಿಂತೋಗುತ್ತೆ. ನಿಂತೋಗಿದೆ. ಇದು ಯಾವ ಥರ ಇದಕ್ಕೆ ಹಾಕೋದು ಅಂತ ಇದು ಬಿಟ್ಬಿಟ್ಟಿದ್ದೀವಿ.
ನಾರ್ಮಲಾಗಿ ಈ ಕಡೆ ಯಾವ ತೋಟಗಳ ಕಡೆ ಈ ರೀತಿ ಆದಂತ ಯಾವ್ದಾರು ನೋಡಿದ್ದೀರಾ?
ಯಾರು ಇದುವರೆಗೂ ನಮ್ಮ ಸಂಪರ್ಕನೇ ಮಾಡಿಲ್ಲ, ಯಾವ ಅಧಿಕಾರಿಗಳೂ, ಯಾವ ಇಲಾಖೆಯವರು, ಹಾರ್ಟಿಕಲ್ಚರ್ ಆಗಲಿ ಕೃಷಿ ಇಲಾಖೆಯವರಾಗಲಿ ಯಾರು ಬಂದೇ ಇಲ್ಲ.
ಇದಕ್ಕೆ ಔಷಧಿ ಏನಾದ್ರು ಸಿಂಪಡಣೆ ಮಾಡಿದ್ರಾ?
ಹಾಂ, ಮಾಡಿದ್ವಿ. ಸುಮಾರು ಒಂದು 30,000 ರೂಪಾಯಿ ಆಗಿದೆ ಆ ಸಿಂಪಡಣೆ ಔಷಧಿ ಕೆಮಿಕಲ್ಸ್ ಹೊಡೆದಿರೋದು. ಇದು ಡೆವಲಪ್ಮೆಂಟ್ ಆಗುತ್ತೆ, ಕಂಟ್ರೋಲ್ ಆಗುತ್ತೆ, ಹೊಡಿತಾನೇ ಇದ್ದೀವಿ. ಇವಾಗ ಬಿಟ್ಬಿಟ್ಟಿದ್ದೀವಿ.
ಅಕ್ಕ ಹೇಳಿ ಹೇಳಿ, ನಿಮ್ಮ ಹೆಸರು ಹೇಳಿ.
ಹಾಂ.
ಕೃಷ್ಣವೇಣಿ. ಕೃಷ್ಣವೇಣಿ.
ಹ್ಞೂ.
ಸೊರಪಲ್ಲಿ.
ಸೊರಪಲ್ಲಿನಾ? ಎಷ್ಟು ದಿನ ಆಯ್ತು ಬೆಳೆ ಹಾಕಿ ನೀವು?
ಇನ್ನೇನು 2 ತಿಂಗಳಾಯ್ತು.
2 ತಿಂಗಳಾಯಿತು.
ಹ್ಞೂ.
ಈ ರೋಗ ಯಾವಾಗಿಂದ ಕಾಣಿಸ್ತು ನಿಮಗೆ ಈ ಥರ ಗಿಡಗಳಿಗೆ?
ಥರ ಇಂದ ಅಂದರೆ ಏನು ಹೂನೇ ಅದೇ ಇದ್ದಂಗೆ ಅದೇ ಅದೇ ರೋಗನೇ ಅದಕ್ಕೆ ಕಿತ್ತಾಕೋಣ ಅಂತ ಹಂಗೆ ಇದ್ದೀವಿ.
ಏನೋ ಔಷಧಿ ಅನ್ನೋದು ಸಿಂಪಡಣೆ ಮಾಡಿದ್ರಾ?
ಹ್ಞೂ, 3 ಸಾರಿ ಹೊಡ್ಸಿದ್ದೀವಿ ಔಷಧಿ, ಗೊಬ್ಬರ ಬಿಟ್ಟಿದ್ದೀವಿ. ಇದಕ್ಕೆ ಅದೇನೋ 2000 ಒಂದು ಮೂಟೆ ಅದು.
ಹ್ಞೂ, ಇಲ್ಲಿ ನೋಡಿಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು 2 ಸಾಲ ಬಿಟ್ಟಿದ್ದೀವಿ.
ಹಾಂ,
ಹ್ಞೂ ಹ್ಞೂ.
ಎಷ್ಟು ಎಕರೆಗೆ ಹಾಕಿದ್ದೀರಾ?
ಇದು 3/4 ಎಕರೆ.
ಇದುವರೆಗೆ ಎಷ್ಟು ಖರ್ಚು ಬಂದಿದೆ ನಿಮಗೆ?
ಏನು 30,000 ಬಂದಿದೆ.
ಇವಾಗ ಇದೇನು ಮಾರ್ಕೆಟ್ಗೆ ಏನಾದ್ರು ಹಾಕೋ ಶಿವಾನಂದ ರೆಡ್ಡಿ.
ಹಾಂ.
ನಮಸ್ತೆ ಸರ್.
ಹೇಳಿ, ನಿಮ್ಮ ಹೆಸರು?
ನಮ್ಮ ಹೆಸರು ಬಂದು ಜಾಕೀರ್ ಅಂತ. ನಾವು ರೈತರೇ. ರೈತರ ಕಷ್ಟ ಕೇಳೋರು ಯಾರೂ ಇಲ್ಲ. ರೈತ ದೇಶದ ಬೆನ್ನೆಲುಬು ಅಂತಾರೆ, ಸುಮ್ಮನೆ ಅದಷ್ಟೇ. ರೈತನ ಕಷ್ಟ ಕೇಳೋರು ಯಾರೂ ಇಲ್ಲ. ಮೊಟ್ಟ ಮೊದಲನಾಗಿ ಪ್ರಶ್ನೆ ಮಾಡೋರು ಯಾರಂದರೆ ಇವರು ನೀವೇ. ನೀವಂದರೆ ಮಾಧ್ಯಮದವರು. ಮಾಧ್ಯಮಕ್ಕೆ ನಾವು ನಮಸ್ಕರಿಸ್ಬೇಕು. ಯಾಕಂದರೆ ಮೊಟ್ಟ ಮೊದಲಾಗಿ ದೇಶ ಕಾಯೋರು ಸೈನಿಕರು. ಸೈನಿಕರಿಗೆ ಇಲ್ಲ ರೈತರಿಗೆ ಇಬ್ರಿಗೂ ಕೀಳಾಗಿ ನೋಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನೋಡಿ. ನಾವು 2 ಎಕರೆ ಟೊಮೊಟೊ ಬೆಳೆದಿದ್ದೀವಿ, ಯಾರೂ ಕೇಳಲಿಲ್ಲ ನಮಗೆ. ಬಂದು ನಿಮ್ಮ ಕಷ್ಟ ಏನು ಅಂತ ಎಷ್ಟು ಸಾರಿ ಅಧಿಕಾರಿಗಳು ಹೇಳಿದ್ರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರು ಯಾರೂ ಇಲ್ಲ. ನಮ್ಮ ನೋವು ನಮಗೆ ಗೊತ್ತು. ಮೊಟ್ಟ ಮೊದಲಾಗಿ ನೀವು ಕೇಳ್ತಾ ಇದ್ದೀರಾ, ನಮ್ಮ ಕಷ್ಟ ನಾವು ಯಾರಿಗೆ ಹೇಳ್ಕೊಳ್ಳೋದು? ಎಷ್ಟು ಬಾರಿ ಅರ್ಜಿಗಳು ಹಾಕಿದ್ರು ನಮ್ಮ ಕಷ್ಟ ಯಾರೂ ತೀರ್ಸೋರಿಲ್ಲ.
ನೀವು ಎಷ್ಟು ದಿನ ಹಿಂದೆ ಬೆಳೆ ಇಟ್ಟಿದ್ರಿ ಇದು ಟೊಮೆಟೊ ಬೆಳೆ?
2 ತಿಂಗಳಾಯ್ತು ಸರ್. ಇದುವರೆಗೂ ಇದು ಬೆಳೆ ಕೈಗೆ ಬರಬೇಕಾಗಿದ್ದಿದ್ದು ಎಲ್ಲ ನಾಶವಾಗಿದೆ.
ರೋಗ ಯಾವಾಗ ಕಾಣಿಸ್ಕೊಂತು ನಿಮ್ಗೆ ಈ ಬೆಳೆಯಲ್ಲಿ?
ಇದು ಒಂದು ತಿಂಗಳು 20 ದಿನ ಆದಮೇಲೆ ಕಾಣಿಸ್ಕೊಂತು. ಅದಕ್ಕೆ ಮುಂಚೆ ಚೆನ್ನಾಗೇ ಇತ್ತು, ಆಮೇಲೆ ಈ ಥರ ಆಗಿಬಿಟ್ಟಿದೆ.
ಎಷ್ಟು ಎಕರೆಗೆ ಎಷ್ಟು ಬೆಳೆ ಹಾಕಿದ್ದೀರಾ?
2 ಎಕರೆಗೆ ಎಲ್ಲನೂ ಟಮಾಟನೇ ಹಾಕಿದ್ದೀವಿ, ಆದರೆ ಏನು ಪ್ರತಿಫಲ ಇಲ್ಲ.
ಔಷಧಿ ಸಿಂಪಡಣೆ ಮಾಡಿದ್ದೀರಾ?
ಬೇಜಾನು. ಅಲ್ಲಿ ಇಲ್ಲಿ ಕೂಲಿಗಾದರೂ ಹೋಗಿ ಸಂಪಾದನೆ ಮಾಡ್ಕೊಂಬಂದು ಈ ಬೆಳೆಗಳ ಮೇಲೆ ಹಾಕ್ತಾಯಿದ್ದೀವಿ. ಆದರೆ ಈ ಬೆಳೆ ಕೈ ಕೊಡ್ತಾಯಿದೆ. ಅಧಿಕಾರಿಗಳು ಏನು ಸ್ಪಂದಿಸ್ತಾನೇ ಇಲ್ಲ. ಅದಕ್ಕೆ ಸಂಬಂಧ ಇದಕ್ಕೆ ಸುಮಾರು 1.5 ಲಕ್ಷ, 1.70.
ಇದುವರೆಗೂ ಎಷ್ಟು ಖರ್ಚು ಮಾಡಿದ್ದೀರಾ ಇದಕ್ಕೆ?
ಶಿವಾನಂದ ರೆಡ್ಡಿ ಅಂತ ಮಾಜಿ ಸೈನಿಕ, ಪ್ಲಸ್ ಸದ್ಯಕ್ಕೆ ನಾನು ರೈತನೇ. ನಾವು ಟೊಮೆಟೊ ಬೆಳೆದಿದ್ದೀವಿ, ಹೂವು ಬೆಳೆದಿದ್ದೀವಿ. ಸದ್ಯದ ಪರಿಸ್ಥಿತಿ ಹೆಂಗಂದರೆ, ಹೋದ ವರ್ಷ ಟೊಮೆಟೊ ಬೆಳೆದ್ವಿ. ಟೊಮೆಟೊ ಬರೋ ಟೈಮ್ಗೆ ಮಳೆಗಳು ಬಂತು. ಮಳೆ ವಿಪರೀತ ಆಗೋಗಿ ಬೆಳೆ ಎಲ್ಲ ನಷ್ಟ ಆಯಿತು. ಕಾಯೆಲ್ಲ ಭೂಮಿ ಮೇಲೆ ಬಂತು, ರೇಟು ಇಲ್ದಿರ ಆಗೋಯ್ತು. ಹೋದ ವರ್ಷ ಜುಲೈಯಲ್ಲಿ ಸಕಾಲದಲ್ಲಿ ಅರ್ಜಿಗಳು ಹಾಕಿದ್ದೀವಿ. ಯಾವೊಬ್ಬ ಅಧಿಕಾರಿನೂ ಇದುವರೆಗೂ ನಿಮ್ಮ ಕಷ್ಟ ಏನು ಸುಖ ಏನು ಅಂತ ಇದುವರೆಗೂ ಬಂದಿಲ್ಲ. ಹೋದ ವರ್ಷ ಜುಲೈಯಲ್ಲಿ ನಮ್ಮ ಹಳ್ಳಿನವರೇ ಸುಮಾರು 16 ಜನ ಹಾಕ್ಸಿದ್ದೀನಿ. ಇದರಲ್ಲಿ ಮಳೆ ಬಂದು ಎಲ್ಲ ನಾಶವಾಗೋಯ್ತು ಬೆಳೆ ಎಲ್ಲನೂ.
ಮಳೆ ಬಂದು ಎಲ್ಲ ಹಾನಿಯಾಗಿ
ಒಬ್ಬ ಅಧಿಕಾರಿ ಈ ಕಡೆ ತಿರುಗಿ ನೋಡಲಿಲ್ಲ. ನಾವು ಎಲ್ಲ ತೋಟಗಾರಿಕೆ ಎಲ್ಲ ತಿರುಗಾಡಿ ಅವ್ರು ಕೇಳಿ ಇವ್ರು ಕೇಳಿ ಯಾರು ಕೇಳಲೇ ಇಲ್ಲ. ಲಾಸ್ಟ್ಗೆ ಸಕಾಲದಲ್ಲಿ ಅರ್ಜಿ ಹಾಕಿದ್ವಿ. ಅರ್ಜಿ ಹಾಕಿದ್ರು ಇದುವರೆಗೂ ನಿಮ್ಮ ಕಷ್ಟ ಸುಖ ಏನು ಅಂತ ಒಬ್ಬ ಅಧಿಕಾರಿ ಬಂದಿಲ್ಲ. ಈಗ ಮತ್ತೆ ರೆಡ್ ಹಚ್ಚ ಮೊದಲಿತ್ತು, ಅದೇ ಪರಿಸ್ಥಿತಿ. ಮತ್ತೆ ಈ ವರ್ಷ ಬೆಳೆನೂ ಇಲ್ಲ, ರೇಟು ಇಲ್ಲ. ಏನು ರೈತರ ಪರಿಸ್ಥಿತಿ ಈ ಥರ ಆದರೆ ರೈತರು ಬದುಕೋದು ಹೆಂಗೆ? ರೈತರ ಬಗ್ಗೆ ಇಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದಾರ ಈ chintamani ತಾಲೂಕಲ್ಲಿ ಅಧಿಕಾರಿಗಳು.
ಇವರು ಪೂರ್ತಿ ನಿದ್ರಾಹೀನದಲ್ಲಿ ಇದ್ದಾರೆ. ಇವರನ್ನ ತಮ್ಮ ಮುಖಾಂತರ ಬೇಡೋದೇ ಅಂದರೆ ಅವರನ್ನ ನಿದ್ದೆ ಎಬ್ಬಿಸಿ ಈ ರೈತರ ಕಷ್ಟ ಸುಖಗಳಿಗೆ ಸ್ವಲ್ಪ ಸ್ಪಂದಿಸೋ ಥರ ನೀವು ಅವರಿಗೆ ಮಾರ್ಗದರ್ಶನ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಹಿಂದ್, ವಂದೇ ಮಾತರಂ.